ನೀನಯ್ಯ ಓಣಿ ಹಿಡಿದು ನಾ ಬರುವಾಗ ಅಳೆ ಹೊಡಿತಿದ್ದೆ ನಿಂದು ಕಿಡಿಯಾಕ. ಓಣಿ ಹಿಡಿದು ನಾ ಬರುವಾಗ ಅಳೆ ಹೊಡಿತಿದ್ದೆ ನಿಂದು ಕಿಡಿಯಾಕ. ಮನಸ್ಸಾಯ್ತು ನಿನ್ನ ಮ್ಯಾಗ, ಕನಸಾಯ್ತು ನಿನ್ನ ಮ್ಯಾಗ. ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಕನಸು ನೀನಯ್ಯ. ಯಪ್ಪ, ಅಲ್ರಿ, ನನಗಂತೂ ಬ್ಯಾಸೆದ್ದು ಹೋಗ್ಬಿಡ್ತ್ರಿ ಇವನವನ ಜೀವನ ಅನ್ನೋದ್ರು. ಅಲ್ರಿ, ರಾತ್ರಿ ತುಂಬಾ ಅಡ್ಡಾಡ್ಕೊಂತ ಬಂದ್ರು, ಒಬ್ರಾದ್ರೂ ಈ ಊರ್ನಾಗ ಟೈಲರ್ ಅನ್ನೋರು ಇದಾರೇನ್ರಿ? ಬರಬ್ಬರಿ ಒಂದು ತಿಂಗಳು ಉಳ್ದೈತ್ರಿ ನಮ್ಮ ಊರ್ನಾಗ ಜಾತ್ರಿ. ನನ್ನ ಲಂಗಾದವಳಿ ಹೊಲಸ್ಕೊಬೇಕಾದ್ರ ಈ ಊರ್ನಾಗ ಒಬ್ರಾದ್ರೂ ಸಿಗವಲ್ರಿ. ಯಾರಾರ ಅದಾರೇನ್ರಿ ಇಲ್ಲಿ? ಲಂಗಾದವಳಿ ಹೊಲಸ್ಕೊಬೇಕಿದಿರಿಲ್ರಿ? ಬರ ಬರ ಬರ.
ओ पापी मन कर ले भजन, मौका मिला है तो कर ले जतन। बाद में प्यार पछताएगा, जब पिंजरे से पंछी निकल जाएगा, तब तो हाथ मलता ही रह जाएगा। ओ पापी मन कर ले भजन, मौका मिला है तो कर ले जतन। बाद में प्यार पछताएगा, जब पिंजरे से पंछी निकल जाएगा, तब तो हाथ मलता ही रह जाएगा।
ನಮ್ಮ ಅಪ್ಪನಾಣೆಗೂ ತಿಳಿಲಿಲ್ಲ ನನಗ, ಸುಮ್ಮನ ಕುಣಿಯೋದ ಬಂತ್ರಿ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್.
ना कजरे की धार, ना मोतियों के हार, ना कोई किया शिकार, फिर भी इतनी सुंदर हो, इतनी सुंदर हो।
ಇವನವನು ಬರೀ ಇದಾಡ್ತಾನಲ್ರಿ ಇವ.
ना कजरे की धार, ना मोतियों के हार, ना कोई किया सिंगार, फिर भी इतनी सुंदर हो, इतनी सुंदर हो। मन में प्यार भरा और तन में प्यार भरा, जीवन में प्यार भरा, तू तो मेरे प्रियवर हो, तुम ही तो मेरे प्रियवर हो।
ಬಾಯಾಗ ಏನಾರ ತುರುಕು ಬಿಡ್ತೀನಿ ನಿನಗ. ಬರೀ ಇದನ್ನ ಹಾಡ್ತಿದ್ರ ನಮ್ ಕನ್ನಡಕ್ ಹಾಡಲ್ಲ. ನನಗಂತೂ ತಿಳಿಯಂಗಿಲ್ಲ, ಮಾಡಂಗಿಲ್ಲ, ಒಟ್ಟಂಗಿಲ್ಲ ಅದು.
ಏ, ಇದೇ ನೋಟ, ಇದೇ ಆಟ, ಕಂಡಂತೆ ಚಲುವೆ ನಾ ಸೋತೆ, ಕಂಡಂತೆ ಚಲುವೆ ನಾ ಸೋತೆ.
ಹಾ, ಹಂಗ ಬಂದಾರೀಗ.
ಇಂದು ನಿನ್ನ ಮಾತು ಕೇಳಿ ಬೆರಗಾದೆ ಒಂದು ನಿನ್ನ ಸ್ನೇಹ ಕಂಡು ಮನಸೋತೇನು, ಒಂದು ನಿನ್ನ ಮಾತು ಕೇಳಿ ಬೆರಗಾದೇನು, ಒಂದು ನಿನ್ನ ಸ್ನೇಹ ಕಂಡು ಮನಸೋತೇನು. ಇದೇ ನೋಟ, ಇದೇ ಆಟ, ಕಣ್ಣಲ್ಲಿ ಚೆಲುವೆ ನಾ ಸೋತೆ, ಕಣ್ಣಲ್ಲಿ ಚೆಲುವೆ ನಾ ಸೋತೆ.
ಹಂಗಲ್ಲ ಸಾಬಣ್ಣದು, ನಾ ಅಂತೀನಿ ಕೇಳಿಲಿ.
ಹಾ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋಗುವೆ. ನನ್ನಂತ ಹೆಣ್ಣಿಂದ ಸೋಲಲಾರೆ ನೀನು.
ए, मैं साहब है।
ಸಾಬ?
हाँ, मैं साहब हूँ, साधारण साहब नहीं है। मेरा धंधा ऐसा वैसा नहीं।
ಮಾತ್ರ ದೊಡ್ಡ ದೊಡ್ಡದೈತ್ರಿ ಮಾತ್ರ.
अरे नमदू के क्या हो गया मालूम है?
ಆ?
नमदू के गांव में मैं क्या किया था, रिक्शा लिया था। और ये हमारा गांव में बहुत रिक्शा हो गया, बाहर रिक्शा हो गया। रिक्शा रिक्शा मैंने भेजा और मैं टेलर धंधा करता।
ನೀ ಹಿಂಗ ಈ ಹೆಂಗ ಬೇಕಂಗ ನಮ್ಮ ತಿಳಿಲಾರ್ದ ಭಾಷೆಯಾಗ ಮಾತಾಡ್ದಿ ಅಂದ್ರ ಇಲ್ಲ ಹೊಂಡ ತೋಡು ಹೂದು ಬಿಡ್ತೀನಿ ನೀನು.
ಏ, ನಮ್ದಕ್ಕೆ ಹೊಂಡ ದೊಡ್ಡ ಹೊಡಿಬೇಕು, ನಿಮ್ದಕ್ಕೆ ಹೊಡ್ಡ ಹೊಡಿಬೇಕಂತ ಈಗ ಕಾಲಿಂದ ಹಿಂಗೆ ಹಿಂಗೆ ಒಳಗೆ ಹಾಕಿದ್ರೆ ನಿಮ್ದು ಒಳು ಮುಗುಳು.
ಅಂದ್ರ ನೀ ಕಾಲಿಂದ ಹಿಚಕ್ ಹಿಂಗ ಮಾಡೋವರ್ಗು ನಾ ಏನ್ ಸುಮ್ಮನೆ ಇರ್ತೀನಿ ಅಂತ ಮಾಡಿಯಾ?
ನಾನು ಏ, ಬಾಯಿ ಮುಚ್ಚು ಅಂತ ನಮ್ದಕ್ಕೆ ಹೇಳಲಿಕ್ಕೆ ನೈ.
ಏ, ಮುಚ್ಚು ಬಾಯ್.
ನಾನು ಹೈ ಕ್ಲಾಸ್ ಲೇಡೀಸ್ ಟೇಲರ್.
ಏನಿನ ಬಾಯ ಮಣ್ಣು ಹಾಕ್ತೀನಿ, ಬರಬಾರ್ದು ಬರ್ಲಿ ನಿನ್ನ ಹೆಣ ಎತ್ತು. ಏ, ದಾರ್ಯಾಗ ಹೋಗು ನಮ್ಮಂತ ಹೆಣ್ಮಕ್ಳನ್ನ ಎದಕ್ಕಂತ ಕಾಡಕ ನಿನ್ನ ತಲೆಯ ಮ್ಯಾಲ ಬುದ್ಧಿ ಐತಿಲ್ಲ.
ಏ, ನಿನ್ನಂತ ಹೆಂಗಸು ನಮ್ದಕ್ಕೆ ಹೊಡಿತದೆ? ಹಾ?
ಹೌದು.
ಕೈಗೆ ಬಳೆ ತಟ್ಟಿರುವ ಹೆಂಡಾದ ನಿನಗೆ ಇಷ್ಟು ದರ್ಪ ಇರಬೇಕಾದ್ರೆ ಬೇಡ ಬೇಡ ಅಂತ ಹೇಳಿ ಬೋಳಿಸ್ಕೊಂಡ್ರು ಪದೇ ಪದೇ ಬರುತ್ತಿರುವ ಈ ಮೀಸೆ ಹೊತ್ತ ಗಂಡಸರಿಗೆ ಎಷ್ಟು ಪೌರುಷ ಇರಬಾರದು.
ಹಾ.
ಬಾಯಿ ಮುಚ್ಚು,
ಏನ್ರಿ ಏಕ್ದಮ್
ಬಾಯಿ ಮುಚ್ಚು ಹೆಣ್ಣು ಹುಡುಗಿ. ಸಿಟ್ಟು ಬಂದ್ರೆ ಮೊನ್ನೆ ಇವರು ನಮ್ದುಕೆ ರಾಮಕೃಷ್ಣ ನನ್ನ ಖಳನಾಯಕನ ಪಾತ್ರ, ಅವ್ರದ್ದು ಆವೇಶ ನಮ್ದುಕೆ ಬರ್ತದೆ. ಮೊನ್ನೆ ಅವನು ಖಳನಾಯಕನ ಪಾತ್ರದಲ್ಲಿ ಏನು ಡೈಲಾಗ್ ಹೇಳಿದ್ದದ್ದು ಗೊತ್ತಾ?
ಹೌದಾ?
ಹೇಳ್ಬೇಕಾ?
ಹೇಳ.
ಕಲಿಯುಗದೊಳು ಅಲಿಯುತ್ತಿದೆ ಮಾನವನ ಮೆದುಳಿನಲ್ಲಿ ಮೋಸದ ಮಾರ್ಜಾಲ. ಆದರೆ ಅವನು ನಡೆಸುತ್ತಿರುವ ಈ ಕಾರಸ್ಥಾನದಲ್ಲಿ ನಮ್ಮಂಥವರು ಅದಕ್ಕೆ ಕಂಗಾಲಾಗಿ ನಿಲ್ಲಬೇಕು. ಈ ಊರಲ್ಲಿ ಒಬ್ಬ ಧನಿಕನಿದ್ದಾನಂತೆ. ಅವನಲ್ಲಿ ನನ್ನ ಬಿಡಾರವನ್ನು ಹೂಡಿ ಅವರ ಸರ್ವಸ್ವವನ್ನೇ ನನ್ನ ವಶಕ್ಕೆ ಮಾಡಿಕೊಳ್ಳಲಿಲ್ಲ. ನಾನು ರಾಮಕೃಷ್ಣ ನಾಯಕನೇ ಅಲ್ಲ.
ಏ, ನೀ ಏನು ಮಾರಾಯ, ಕಾಮಿಡಿ ಆಗಿದ್ದಕ್ಕಿದ್ದಂಗ ವಜ್ರ ಮುನಿ ಅಕ್ಕಿಯಲ್ಲ.
ನಮ್ಗೆ ಆ, ಆ,
ಏ, ನಿನ್ನ ಬುದ್ಧಿ ಐತಿ ನಿನಗ?
ಯಾರಿಗೆ?
ನಿನಗ.
ನಮ್ದು ಬುದ್ಧಿ ಬಹುತ್ ಉಂಟು, ನಿಮ್ದು ಬೇಕು?
ನಾನು ತಗೊಂಡ್ ನಾ ಏನ್ ಮಾಡ್ಲು?
ಅಲ್ಲ, ನಿಮ್ದಕ್ಕೆ ಬುದ್ಧಿ ಕಡಿಮೆ ಇದ್ರೆ ನಮ್ದು ಬುದ್ಧಿ ನಿಮ್ಗೆ ಕೊಡ್ತದೆ.
ನಮ್ಮದಕ್ಕ ಬುದ್ಧಿ ಬರಬ್ಬರಿ ಐತಿ, ನಿಮ್ಮದಕ್ಕ ಐತಿಲ್ಲ?
ಹಾ?
ನಿಮ್ಮದಕ್ ಬುದ್ಧಿ?
ನಮ್ದಕ್ಕೆ ನಮ್ದು 100% ಮೇಲಾಗಿದೆ. ನಮ್ದು 100% ಸಾಕು, 100 ಗಿಂತ ನಮ್ಗೆ ಮೇಲೆ ಬೇಡ.
ಏ, ಹಾಳು ಬಿದ್ದು ಹೋಗ್ಲಿಲ್ಲ. ಅಲ್ಲ, ಈ ನಮೂನಿ ರಸ್ತೆಯಾಗ ನಿಂತ್ಕೊಂಡು ಏನ್ ಮಾಡ್ತಿ, ಏನ್ ಮಾಡ್ತೀನಿ ಉದ್ಯೋಗ?
ಅಯ್ಯೋ, ನಾನು ಟೇಲರ್, high caste ladies tailor.
Shiva Shiva, ಅಂದ್ರ ಬರೀ ಹೆಣ್ಮಕ್ಳದ ಆಟ ಹೊಲಿತೇನ್ರಿ ಇವಾಗ, ಗಂಡ್ಮಕ್ಳದ ಮುಟ್ಟಂಗ ಇಲ್ಲ.
ನಿಮ್ದು ಶಿವಕ್ಕೂ ಮತ್ತೆ ಕೇಳ್ಬೇಡಿ.
ಯಾಕ?
ನಮ್ದಕ್ಕೂ ಅಲ್ಲಾಕ ಕೇಳಿ.
ನಿಮ್ದು ಅಲ್ಲಕ್ಕ?
ಹಾ.
ಅಲ್ಲ, ಅಂದ್ರ ಬರೀ ಹೆಂಗಸ್ರದ ಆಟ ನೀವು.
ಅಲ್ಲ, ನಿಮ್ದಕ್ಕೂ ಸಂಕಟ ಬಂದ್ರೆ ನೀವು ಎಂತ ಮಾಡ್ತೀರಿ?
ಎಂತ ಮಾಡ್ತೀವಿ? ಯಪ್ಪ ಶಿವಪ್ಪ.
ಹಾ, ಹಿಂಗೆ ಕೈ ಮುಕ್ಕೊಂಡು ದೇವರಿಗೆ ಬೇಡ್ಕೊಳ್ತದೆ.
ಹೌದಾ?
ನೀವು ಯಾರಿಗೆ ಕೇಳ್ತದೆ? ಬ್ರಹ್ಮನಿಗೆ ಕೇಳಿದ್ರು ವಿಷ್ಣುವಿಗೆ ಸಿಟ್ಟು ಬರ್ತದೆ, ವಿಷ್ಣುವಿಗೆ ಕೇಳಿದ್ರೆ ಮಹೇಶ್ನಿಗೆ ಸಿಟ್ಟು ಬರ್ತದೆ. ನಮ್ದು ಹಂಗಲ್ಲ.
ಮತ್ತ?
ನಮ್ದು ಅಲ್ಲಕ್ಕೆ ಕೇಳಿದ್ರೆ ಮುಗೀತು.
ನಿಮ್ಮದು ಹಿಂಗ್ ಹಿಡಿದ್ರು ಮುಗೀತೆಲ್ಲ.
ಅಲ್ಲ, ನಿಮ್ದಕ್ಕೆ ಸಂಕಟ ಬಂತು, ನೀವು ನಿಮ್ಮ ದೇವರ ಕಡೆಗೆ ಹೋಗ್ತದೆ, ದೇವರೇ ನಮ್ದು ಸಂಕಟ ಬಂತು, ನಮ್ಗೆ ಇದರಲ್ಲಿ ಪಾರ್ ಮಾಡು ಅಂತೇಳಿ. ದೇವರ ಮೇಲಿಂದ ಪ್ರಸಾದ ಕೊಡ್ತದೆ, ಅದು ಕೆಳಗೆ ಬೀಳ್ತದೆ. ನಮ್ದು ಅಲ್ಲಕ್ಕೆ ಹಂಗಲ್ಲ.
ಮತ್ತ?
ನಮ್ದು ಅಲ್ಲ, ನಮ್ದಕ್ಕೆ ದೊಡ್ಡ ಸಂಕಟ ಉಂಟು, ನಮ್ದಕ್ಕೆ ಏನಾದರೂ ಪ್ರಸಾದ ಕೊಡುವಂತ ದೇವರು ಮೇಲಿಂದ ಕೊಡ್ತದೆ, ನಾವಿಲ್ಲಿ ಕ್ಯಾಚ್ ಹಿಡಿತದೆ.
ಎಂತ ನಿದೀವೋ ನೀನು. ಅಲ್ಲ, ನೀ ಹೆಣ್ಮಕ್ಳ ಬಟ್ಟೆ ಹೊಲಿತೀಯ?
ಹಾ.
ಅಂದ್ರೆ ನಾನು ಇಡೀ ಊರೂರು ಸುತ್ತ ಬಂದೆ ರೀ ಟೈಲರ್ಗೋಸ್ಕರ. ಇಲ್ಲ ಇದಾನಲ್ರಿ ಮಗಲಾಗ. ಅಂದ್ರ ನೀ ಯಾರಿಗೆ ಹೊಲ್ದಿ ಬಟ್ಟೆ, ಯಾ ಯಾ ನಮೂನಿ ಪ್ಯಾಟರ್ನ್?
ಹಾ, ನಮ್ದು ಲಂಗ ದಾವಣಿ.
ಲಂಗ ದಾವಣಿ.
ಹಾ, ನಮ್ದು ಚೂಡಿದಾರ್. ಆಮೇಲೆ ಮತ್ತೇನು ಅಂತಾರಲ್ಲ ಅದು, ಪ್ಯಾಂಟು, ಶರ್ಟ್, ಬರೀ ಲೇಡೀಸ್ ಅಂದೆ.
ಯಾರ್ಯಾರಿಗೆ ಹೊಲ್ದಿ ನೀನ್ ಬಟ್ಟೆ?
ಬರೀ ಲೇಡೀಸ್ ಇಂದ ಹೊಲಿಯುವುದು.
ಬರೀ ಹೆಣ್ಮಕ್ಳದ?
ಹಾ.
ಅಂದ್ರ ಸಿನಿಮಾ ಸ್ಟಾರ್ಗೆಲ್ಲ ಮಾಡಿರೋ ಬಟ್ಟೆ?
ಎಲ್ಲಿ?
ಸಿನಿಮಾ ಸ್ಟಾರ್ ಹೀರೋಯಿನ್ಗಳು.
ಹಾ, ಸಿನಿಮಾ ಸ್ಟಾರ್ ಇವರು ಮೊನ್ನೆ ಇವರು ಕತ್ರಿನಾ ಕೈಫ್ ಬಂದಿದ್ರು. ನಾನ್ ಮನೆ ನಮ್ದು ಹಾ, ನಮ್ದು ಮನೆಗೆ ಬಂದಿದ್ದು.
ಇರ ಇರ ಇರ, ನಿನ್ನ ಹತ್ರ? ನಿನ್ನ ಹತ್ರ ಹೊಲಸ್ಕೊಂಡ?
ಕತ್ರಿನಾ ಕೈಫ್ ನಮ್ದಕ್ಕೆ ಮನೆಗೆ ಬಂದಾಗ ಅವರು ನಮ್ಗೆ ಹೇಳಿದ್ರು, ನಮ್ಗೆ ಸ್ವಲ್ಪ ಚೀಪಲ್ಲೇ ಹೊಲಿಬೇಕು, ಯಾಕಂದ್ರೆ ಕತ್ರಿನಾ ಕೈಫ್ ಅಲ್ಲ, ಅವರು ಕತ್ರಿ ತಗೊಂಡೇ ಬಂದಿದ್ರು.
ಮತ್ತೆ ಯಾರಿಗೆ ಹೊಲ್ದಿರಿ ಹೀರೋಯಿನ್ಗ?
ಹಾ, ನಮ್ದು ಇದು ಯಾರು, ಮಾಧುರಿ ದೀಕ್ಷಿತ್ ಅದು ಲಂಗ ದಾವಣಿ.
ಏ, ಮಾಧುರಿ ದೀಕ್ಷಿತಿಗೆ ಆಗಂಗಿಲ್ಲ ಬಿಡ ಇವಾಗೆಲ್ಲ.
ಯಾಕೆ?
ಯಾಕ ಅವು ಇಟ್ಟಿಟ್ಟು ಹಾಕಂಗಿಲ್ಲ ಇವಾಗ.
हाँ, यूट्यूब या तो हाड़ू को शो को जाता है ना, उधर डालता है वो।
ಏನಿನಪ್ಪ ಯಾಕ ಕನ್ನಡ ಬೊಗಳು.
ಏ, ನಮ್ದು ಇದ್ದದ್ದು ನಾಯಿ ಮೊನ್ನೆ ಸತ್ತು, ಅದಕ್ಕೆ ಬೊಗಳು ಸ್ವಲ್ಪ ಕಡಿಮೆ.
ನಾಯಿ ಅಲ್ವೋ, ನಿನ್ನ ನಾಲಿಗೆಗ ಕನ್ನಡ ಮಾತಾಡೋ ಮಾರಾಯ.
ಅಲ್ಲ, ನಮ್ದಕ್ಕೆ ಸ್ವಲ್ಪ ಮಿಕ್ಸ್ ಬರ್ತದೆ.
ಹಾಳು ಬಿದ್ದು ಹೋಗ್ಲಲ್ಲ, ನನಗ ಲಂಗ ದಾವಣಿ ಹೊಲ್ದು ಕೊಡ್ಬೇಕಿತ್ತ ನೋಡ.
ಹಾ.
ಬಾರಿ ಮಸ್ತ್ ಇರ್ಬೇಕು. ಹಾಕೊಂಡ್ರ ಮತ್ತ ನಾ ಇನ್ನೊಮ್ಮೆ ನಿನ್ನ ಹುಡ್ಕೊಂಡು ಬರ್ಬೇಕ.
ಇದು ಒಂದು ಇದು ನಿಮ್ದು ಇದು ಮಾಪ್ ತಗೊಳ್ಬೇಕು.
ಆ?
ಇದು.
ಇರ್, ನಾ ಅಳತಿದ ಬ್ಲೌಸ್ ತಗೊಂಡ್ ಬಂದಿಲ್ಲ, ಹೋಗಿ ತಗೊಂಡ್ ಬರ್ತೀಯ?
ಏ, ನಿಮ್ದಕ್ಕೆ ಮನೆಗೆ ಹೋಗಿ ನೀವು ಅಳತೆ ತಗೊಂಡು ಬರುವುದಲ್ಲ, ನಮ್ದಕ್ಕೆ ನಾವು ನಿಮ್ದು ಅಳತೆ ತಗೊಂಡು ನಮ್ದು ಲಕ್ಷ್ಯದಲ್ಲಿ ಇಟ್ಕೊಂಡು ನಾವು ನಿಮ್ದು ಬಟ್ಟೆ ಹೊಲಿತದೆ.
ಮತ್ತ ಅಂದ್ರ ನೀವ್ ಇಲ್ಲ ತಗೊಂಡು ಇಲ್ಲ ಹೊಲ್ದು ಕೊಡೋಣ, ಲಗುನ ತಗೊಂಡ್ಬಿಡಲ್ಲ.
ಇಲ್ಲ. ಇದು ಎಷ್ಟು? ಒಂದು 17.
ಹಾ.
ನಿಮ್ದು ಸೊಂಟ ನೋಡುವ.
ಸೊಂಟ ನೋಡಲ್ಲ, ಹೆಚ್ಚು ಮಾಡಂಗಿಲ್ಲ.
ನಿಮ್ದು ಲಂಗ ಹೊಲಿಬೇಕಲ್ಲ?
ಅಯ್ಯ ಹೌದ್ರ, ಲಂಗ ದವಣಿ ಬರೋಬ್ಬರಿ ಇರ್ಬೇಕು.
ನಿಮ್ದಕ್ಕೆ ಲಂಗ ಹೊಲಿಯುವುದು ಒಂದೇ, ಇದು ಮದುವೆ ಆಗುವುದು ಟೆಂಟ್ ಹೊಲಿಯುವುದು ಒಂದೇ.
ಏ ಯಾಕ ಯಾಕ?
ಯಬ್ಬ, ಅಷ್ಟು ದೊಡ್ಡ ನಿಮ್ದು ಸೊಂಟ.
ದೊಡ್ಡದಿಲ್ಲೋ ಮರ, ಇರೋದು ಈಟ್ ಐತದ.
ಇಲ್ಲ, ನೀವು ಇಟ್ಟಿದ್ರು ನಿಮ್ದು ಸೊಂಟ ಇಟ್ಟು.
ಅಂದ್ರ ಏಟ್ ಐತದ ಸೈಜರು?
ನಿಮ್ದು 38.
ಆ 38. ಏ ಸುಮ್ಮನೆ ಹೇಳ್ಬೇಡು. ವಾವ್.
ಅದು 30.
ಏಟೈತೆ ಸಬಣ ಹೈಟ್?
ಇದು 58.
58?
ಹಾ, ಇವತ್ತು ಮಟ್ಕ ನಂಬರ್ 82 ಬಂತು. ಹಾ.
ಏ, ಏನ್ ಮಾತಾಡಕತ್ತಿ ನೀನು?
ಹೌದು, ನಮ್ದು ಎಲ್ಲ ಲೆಕ್ಕ ನಮ್ದಕ್ಕೆ ಇರ್ತದೆ.
ಹಾಳ ಬಿದ್ದು ಹೋಗ್ಲಿ, ಬೇಗ ಲಗುನ ತಕ್ಕೋಳ.
ಹಾ.
ಇರ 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 ಇರ, ಏನು ನೇಣಿಗಿಣ ಹಾಕ್ತಿದಿ ಏನ್ ಕತಿ ನನ್ನ?
ಅಲ್ಲ, ಹಿಂದಿಂದೆಲ್ಲ ತಗೊಳಾಯ್ತು, ಮುಂದಿನ ಬೇಕಲ್ಲ.
ಏ ಅಂದ್ರ ಈ ನಮನಿ ಏಟೈತ್ ಸೈಜ್?
ಹಾ. ಅಯ್ಯೋ, ಇದು ಸಾಧಾರಣ ಇಲ್ಲಲ್ಲ.
ಸಾಧಾರಣ ಇಲ್ಲ ಅಂದ್ರೆ ಏಟೈತ್ ಮತ್ತದು?
ಇದು ನಿಮ್ದು ಸಾಯ್ದು ಯಾವ್ದು ಅಂತೂ ಗೊತ್ತಾಗ್ತಾ ಇಲ್ಲ. 37 ಹೈ. 30.
37. ಏ ಏನ್ ಮಾತಾಡ್ತೀಯೋ ನೀನು? ಆಟ ಇಲ್ಲ ಬಿಡು.
ಹಾ.
ಮತ್ತೆ 32.
ಅಲ್ಲ, ಒಂದು ನಾನು ನಿಮ್ದಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆ ಏನದು?
ನಿಮ್ದು ಹೈಟ್ 1 ಫೂಟ್ 1.5 ಫೂಟ್ ಇದ್ರೂ ಕೂಡ ನಿಮ್ದು ಇದು ಸೊಂಟ.
ಒಂದೂವರೆ ಎಲ್ಲ 3 ಫುಟ್ ಐತಿ.
ಹಾ?
3 ಫುಟ್.
3 ಫುಟ? ಮೂರಾದ್ರೆ ಮೂರು. ನಿಮ್ದಕ್ಕೆ ನಾ ಹೊಲಿಸ್ಕೊಳ್ತೆ. ಒಂದು ಇದು, ನಿಮ್ದು ಹೆಸರು ಏನು?
ನನ್ನ ಹೆಸರು ಲಾವಣ್ಯ. ಸಪ್ಪಣ್ಣವ್ರ.
ನಿಮ್ದು ಹೆಸರು ಲಾವಣ್ಯ.
ಹೌದು, ನಿನ್ನ ಹೆಸರು?
ನೇಹಾ. ನಮ್ದು ಹೆಸರು ಅಬ್ದುಲ್ ಮುಕಾಬುಲ್ ಅಲ್ ಉದ್ದೀನ್ ಈದ್ ಖಾನ್.
ಏನು ಮರ್ರ ಈಟುದ್ದ ಹೇಳದಲ್ಲ, ಅದು ಏನದು?
ನಮ್ದು ಯಾವತ್ತು ಉದ್ದನೇ ಇರ್ತದೆ ಹೆಸರು.
ಎಂತ ಬುಲ್ಲ? ಎಂತ ಬುಲ್ಲ?
ಅಬ್ದುಲ್ ಅಲ್ ಉದ್ದೀನ್ ಬಿನ್ ಖಾನ್.
ಶಿವ ಶಿವ, ಅದನ್ನ ಹೇಳಕ ವಲ್ಯಪ್ಪ ನಾನು. ಅದನ್ನ ಹೇಳಕ್ ಹೋದ್ರ ಬ್ಯಾರೆದ ಬರ್ತೈತಿ. ಅಂದಂಗ ನಿಮ್ದು ಮದ್ವೆ ಆಗೈತೇನು?
ಮದುವೆ अभी तक नहीं है.
ಇನ್ನೂವರೆಗೂ ನಿನ್ನ ಮದ್ವಿನೇ ಆಗಿಲ್ಲ. ವಯಸ್ಸ ಮೀರ್ ಹೋಗ್ತೈತಲ್ಲೋ ಮಾರಾಯ.
ನಿಂದು?
ನನ್ಗೂ ಇನ್ನೂ ಮಾಡ್ಕೊಬೇಕಂತ ಆಸೆ ರೀ, ಆದ್ರೆ ಒಬ್ರು ಮುಂದೆ ಬರವಲ್ರು ಮಾಡಾಕ.
ನಿಮ್ದಕ್ಕೂ ಮದುವೆ ಮಾಡುಗ ಯಾರೂ ಮುಂದೆ ಬರುವುದಿಲ್ಲ ಅದು.
ಇಲ್ಲೋ ಸಬಣ, ಯಾರು ಒಬ್ರು ಆದ್ರೂ ನೋಡವಲ್ರು.
ಈ ಸದ್ಯಕ್ಕೆ ನಾನು ಮುಂದೆ ವಿಚಾರ ಮಾಡು.
ಅಂದ್ರ ನಿನ್ನ ನಾನು ಮದ್ವೆ ಆಗಬೇಕಾ?
ಹಾ.
ಏ, ನಿನ್ನ ಜಾತಿನ ಬ್ಯಾರಿ, ನನ್ನ ಜಾತಿನ ಬೇರೆ, ಅದ್ ಹೆಂಗ ಒಂದ್ ಹೋಗುತ್ತ?
ए, नमदू के धर्म को हाथ डालने का नहीं. हाँ, नमदू के धर्म ऐसा है कि हम आपका धर्म को में हमको मिलके रहता.
ಅಂದ್ರ ಈಗ ನಾನು ಹಿಂದೂ ಆಗ್ತೀನಿ, ನೀನು ಮುಸಲ್ಮಾನ ಆಗ್ತಿ, ಹೆಂಗ ಅದು ಒಂದು ಆಗುತ್ತದ?
ಹಾ. ನಮ್ದು ನಾವು ಒಂದು ಮಾಡ್ಕೊಳ್ಬೇಕು.
ಒಂದು ಮಾಡ್ಕೊಳ್ಳೋಣ ಅಂದಾಗ ನಿಮ್ಮ ಮನ್ಯಾಗ.
ಹಾ. ನೀನು ನಮ್ದುಕೆ साथ मದುವೆ करता है बोलेगा तो मैं आपका धर्म में आता है.
ಏನಂದ ಹಾಳು ಬಿದ್ದು ಹೋಗ್ಲಪ್ಪ, ನನಗಂತೂ ಒಂದು ತಿಳಿಲಿಲ್ಲ. ಒಟ್ನಾಗ ನೀನ್ ನನ್ನ ಮದ್ವೆ ಆಗ್ತೀಯ.
ಹಾ.
ಪ್ರೀತಿ ಮಾಡ್ಬೇಕಂದ್ರೆ ಹ್ಯಾಂಗ ಮಾಡ್ಬೇಕನ್ನೋದು ಗೊತ್ತೈತೇನು?
ಓ, ನನಗೆ ಲವ್ ಮಾಡ್ತಿ?
ಹೌದು.
ನಮಗೆ ನೀನು ಲವ್ ಮಾಡುವುದು ಆಯ್ತು, ಲವ್ ಹೇಗೆ ಮಾಡ್ತಾರೆ?
ಹ್ಯಾಂಗ ಮಾಡ್ಬೇಕಂದ್ರ ಕಣ್ಣು ಒಳಗ ಕಣ್ಣು ಇಟ್ಟಿ, ಇಲ್ಲ ಬಾಯಲ್ಲಿ.
ಹಾ. ಹಾ. ಏ, ನಿಮಗೆ ಇದು ಕೆನ್ನೆ ಮೇಲೆ ಹೊಡೆದ ಪ್ರೀತಿ ಅಂತ ಹೇಳ್ತದೆ.
ಏ ಹೌದು, ಮತ್ತ ಪ್ರೀತಿ ಮಾಡ್ಬೇಕಾದ್ರ ಕೆನ್ನಿ ಮ್ಯಾಗ ಹೊಡಿತಾರ.
ಅಯ್ಯೋ, ನನಗೆ ಸುಮಾರು ಜನ ಹೊಡೆದಿದ್ದಾರೆ, ನಾನು ಸಿಟ್ಟಿಂದ ಹೊಡಿತಿ ಅಂತ ತಿಳ್ಕೊಂಡೆ ನಾನು.
ಅಂದ್ರ ಬೇಕಾದಷ್ಟು ಲವ್ ಮಾಡಿ ಬಂದೀಯ.
ಅಯ್ಯೋ, ನಮ್ದು ಹುಡುಗರು ನನಗೆ ಹೊಡೆದಿದ್ದಾರೆ.
ಹಂಗಲ್ಲದು, ಬಾಯಲ್ಲಿ ನಾನು ನೀನು ಲವ್ ಮಾಡ್ಬೇಕಂದ್ರ ಮನಸ್ಸು ಮನಸ್ಸು ಒಂದು ಆಗಬೇಕು.
ನಂದು ಕಣ್ಣು ನಿನ್ನ ಕಣ್ಣಲ್ಲಿ ಹಾಕಿ ನಾನು ನೋಡ್ಬೇಕು.
ಹಾಕಿ ನೋಡ್ಬೇಕು.
ಹಾ, ನಿಂದು ನನ್ಗೆ ಗೊತ್ತಾಯ್ತು.
ಯಾಕ?
ನಮ್ದು ಕಣ್ಣು ನಿಮ್ಮ ಕಣ್ಣಲ್ಲಿ ಹಾಕೋದು, ಆಮೇಲೆ ನನ್ನ ಕಣ್ಣು.
ಈ ನಮನೆ ಹುಚ್ಚಿರೋ ಸಾಬಣ್ಣ, ನಾ ಮದ್ವೆ ಆದ್ರ ನನ್ನ ಬಾಳ್ಯಾವ ಏನ್ ಹೇಳಬೇಕ್ರಿ? ಏ, ನಿನ್ನ ತಲೆಗರ ಬುದ್ಧಿ ಐತಿಲ್ಲ?
ನಮ್ದು.
ಪ್ರೀತಿ ಮಾಡ್ಬೇಕಂದ್ರ ಕಣ್ಣ ಕಣ್ಣಿಟ್ಟು ನೋಡೋದ ಆಟ.
ಹಾ, ಹೀಗೆ ಅರ್ಥ ಮಾಡುತ್ತದೆ.
ಆಮ್ಯಾಗ ಮನಸ್ಸು ಮನಸ್ಸು ಕೊಡ್ಬೇಕು.
ನಿಮ್ದು ಜಗಳದಾಗಲೇ ನಾನು ಹೊಲಿಕೊಡುತ್ತದೆ, ನೀನು ನನಗೆ ಪ್ರೀತಿ ಮಾಡುತ್ತದೆ.
ಯಾರು ಬೇಡ ಅಂತಾರೋ ಸಾಬಣ್ಣ? ಹೆಂಗಿದ್ರು ಸಾಬಣ್ಣ ನೋಡಕ ಮಸ್ತ್ ಇದನ್ರಿ, ಕಟ್ಟ ಮಸ್ತಾಗ ರೊಕ್ಕ ಬಾಳ ಮಾಡಿರ್ತಾನ. ನನ್ನ ಕೆಲಸ ಆಗೋವರೆಗೂ ಇವನ ಉಪಯೋಗಿಸ್ಕೊಂಡು ಆಮ್ಯಾಗ ಇವನ ತಲೆ ಮೇಲೆ ನನ್ನ ಬಟ್ಟಿ ಹಾಕಿ ಕಳಿಸಿ.
ಆ ಪ್ರೀತಿ ಮಾತು ಖಚಿತನಾ?
ಏ, ಕರೆ ಹೇಳ್ಬೇಕಂದ್ರ ನಿನ್ನ ಮ್ಯಾಗ ಹಾಣೆ ಮಾಡಿ ಹೇಳ್ತೀನ, ನಾ ನಿನ್ನ ಪ್ರೀತಿ ಮಾಡ್ತೀನೋ ಸಾಬಣ್ಣ.
Yes,
ಮತ್ತೆ ಯಾಕೆ ತಡ ಮಾಡ್ತಿ?
I love you.